ನಾನ್ ನಿನ್ ಜೊತೆ ಮಾತಾಡ್ಬೇಕ. ಈಗ ಮನ್ಯಾಗ ಯಾರಿಲ್ಲ, ಜಲ್ದಿ ಬಾ ನೀನ್.
ಏನೈತಪ್ಪ, ಸೊಸಿ ಊರಿಗೆ ಹೋಗ್ಯಾಳ, ಮತ್ತೇನೈತಿ, ನ್ಯಾಯ ಮಾಡ್ಬೇಕಲ್ಲ.
ಹಾ. ಆತ್ ತಗ, ತಂದಿ ಬಗಣ್ ತೊಳಕ ಮಗ ಅನ್ನ ಮಾಡಕ ಸರಿ ಆಯ್ತು ಮಾಡ್ಕೊಂಡ್ ನೋಡ್ರಿ.
ಏನ್ ಹಂಗ ಹೊಸದೈತಲ್ಲ ಒಟ್ಟ ಅರ್ಧ ಇಲ್ಲಿ ಮಪ್ ಬೆಡ್ಶೀಟ್ ಬಾಯ್ ನನ್ನ ಕೈಯಾಗ ಅರಿತೈತಿ ನೋಡು.
ಆಕಿನ ಕೇಳಿದ್ರೆ ಆಕಿ ಏನ್ ಹೇಳ್ತಾ? ಬಾಬೆ ಐತಿ ಹೊರ ಬಾ, ನಾ ಹೇಳ್ತನ.
ಆತ್ ಊರ್ ಮಂದಿ ಹೇಳಂಗ ಆತ್ ನಮ್ಮ ಬಾಳೆ ನಮ್ಗೆ ಏನ್ ಮಾಡಕ್ ಆಗಲಿಲ್ಲ, ನಾವೇ ಮಾಡ್ಬೇಕು.
ನಡೀತ ನಮ್ಮ ಮನ್ಯಾಗ ಇರ್ಬಾರ್ದು, ಮನೆ ಬಿಟ್ಟು ನಡೀತಾನ.
ಯಾರ ಮನೆಗೆ ಹೋಗ್ಲಿ ಬೇನ?
ಯಾರ ಮನೆಗೆ ಯಾರು ಕೊಡ್ತಾರೆ ಸುಡುಗಾಡಿ ಹೋಗು.
ಅಪ್ಪ ಕೊಡ್ತಾರ, ಚಾಕು ಮಾಡ್ತಾರ. ಎಲ್ಲಿಗೆ?
ಮತ್ತೇನಿಲ್ಲ ಸೂರ್ಯಪ್ಪನ ಹೊಲ್ದಾಗ.
ಸೂರ್ಯಪ್ಪನ ಹೊಲದಾಗ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಅಯ್ಯ ಇಂಥ ನಾಚಿಕೆಲ್ಲ ಬಾ, ಇರ್ಲ ಬಾ. ಏ ಸರಿಯಾಗಿ ಈಗ ಬರ್ತಾನ ನಾಚಿಕೆ. ಅಲ್ಲ, ಏನ್ ಕೆಲಸ ಇಲ್ಲ ನಿಂಗೆ ಒಟ್ಟ?
ಹಾ, ಕೆಲ್ಸ ಎಲ್ಲ ಮಾಡ್ಕೊಂಡ ಬಂದೀನಿ.
ಸಾಕು, ಸೂರ್ಯಪ್ಪಂದ್ ಹೊಲ್ದಾವ ಅಳಾಕತ್ತಾನವ.
ಅವ್ವಾ.
ಏನ್ ಕುಡಿತಿ ಚೆನ್ನಾಗ್ ಮಾಡ್ತಲ್ಲ, ಸಾಕು ಇಲ್ಲ ಕುಂತಾವ.
ಹ್ಮ್.
ಸೂರ್ಯಪ್ಪಂದ್ ಹೊಲ್ದಾವ ಎಲ್ಲ ಅಳಾಕತ್ತಾನವ ಸೂರ್ಯಪ್ಪನೆಲ್ಲ.
ಯಾಕ?
ಏ ಮತ್ತಿನ್ನೇನು, ನಮ್ಮಂತರ ದಿನ ಒಂದ್ ಇಬ್ರು ಮೂವರು ಸೂರ್ಯಪ್ಪಂದ್ ಹೊಲ್ದಾಗ ಬಂದ್ರೆ ಇನ್ನೇನಾಗತ್ತ?
ಹೌದಾ? ಇವತ್ತೇನು ಮಧ್ಯ ಮಧ್ಯಾಹ್ನಕ್ಕೆ ಕರ್ಕೊಂಬಂದ್ಬಿಟ್ಟಿಲ್ಲ, ಏನು ದಗದಿಲ್ಲ ನೀನು? ಯಾಕೆ ಕರ್ಕೊಂಬಂದಿ?
ಎಲ್ಲ ಮಾಡೇನೆ ಹೇಳೇ ಬಂದೇನಂತ ಹೇಳತ್ತೀನಿಲ್ಲ.
ಅಲ್ಲ ಈಗ ಹ್ಞೂ
ಕೆಲಸ ಐತೀಗ ಇದೆಲ್ಲ ಬಿಡ. ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಓಡಾಡುದ? ಮದ್ವೆ ಆಗೋಣ ಅಂತಂತಂದು ಕ ಹೇಳಾಕ ಕರ್ಕೊಂಡು ಬಂದೆ.
ಮದುವೆ ನೀವು ಅನ್ನೋದು ಅಷ್ಟ ತಡ. ಈ ಸದ್ದ ತಾಳಿ ಕಟ್ಟೋರು ಕಟ್ಟಿಬಿಡುತ್ತಿ, ಕಟ್ಲೆ ನೀ ಸದ್ದ?
ಕಟ್ಟೋದಲ್ಲೋ, ಇನ್ನೊಂದು ನಾಲ್ಕು ತಿಂಗಳದೊಳಗೆ ಮದ್ವೆ ಮಾಡ್ಕೊಳ್ಳೋಣ ಹೆಂಗಾರ ಮಾಡಿ.
ಹಾಂ,
ಸ್ವಲ್ಪ ಮನೆಯೊಳಗೆ ಕಷ್ಟ ಐತಿ, ಅದೆಲ್ಲ ನಿವಾರಣೆ ಆಗಲಿ.
ಇನ್ನೊಂದು ನಾಲ್ಕು ತಿಂಗಳ, ಇನ್ನೊಂದು ನಾಲ್ಕು ತಿಂಗಳು ಕಾಯ್ಬೇಕ ಈಗ?
ಹ್ಞೂ ಮತ್ತೇನು ಮಾಡ್ತಿ?
ಅಲ್ಲ, ನೀವು ಮದುವೆ ಅಂದಿದ್ದು ನೋಡಿ ಅಲ್ಲವಾ, ಏನು ಮಾಡ್ತಲ್ಲ ಹುಡ್ರ ಕಷ್ಟ ಹುಡುಗರಿಗೆ ಗೊತ್ತ. ಸದ್ಯ ಏನು ಗೊತ್ತಾ, ಅಡ್ಡಾಡ್ತಾರೆ, ಕರ್ಕೊಂಡು ಅಡ್ಡಾಡ್ತಾರೆ ಅಲ್ಲಿ ಇಲ್ಲೇ ಸಜ್ಜಿ ಹೊಲ ಸೂರ್ಯಪ್ಪನ ಹೊಲ ಎಲ್ಲ ಹಾಳು ಮಾಡಿ ಹಿಂದಡೆ ಮೂರು ತಿಂಗಳು ನಾಲ್ಕು ತಿಂಗಳು ಅಂದ್ರೆ ಬೇರೆ ಒಂದು ತಂದೆ ತಾಯಿ ತೋರ್ಸೋನ್ ಮಾಡ್ಕೊಂಡು ಹುಡ್ರನ್ನ ವೈಕ್ಯನಕ್ಕೆ ಚೋಯ್ ಬಿಡ್ತಾರೆ ಆ ಕಡೆ.
ಹ್ಞೂ
ಅದಕ್ಕೆ ನೀವು ಹೂ ಅಂದಾಗ ತಾಯಿ ಕಟ್ಟಿ ಬಿಡ್ಬೇಕು, ಅದಕ್ಕೆ ಇಲ್ಲೇ ಕಟ್ಟಿ ಬಿಡ್ತೈತಿ ನಿದ ಸೂರ್ಯಪ್ಪನ ಹೊಲ್ದಾಗ ಈ ಸದ್ದು. ಈ ಸದ್ದು ನೋಡಿ ಇನ್ನೂ ನಾಲ್ಕು ತಿಂಗಳು ಅಂತಿ.
ನಾ ಹಂಗೆ ಅಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಗೆ?
ಏನು ನಂಬಿಕೆ ಕೊಡವ, ಎಲ್ಲ ಸರ್ ಕರ್ಕೊಂಡು ಅಡ್ಡಾಡ ಹಿಂಗೆ ಅಂತೀರಿ.
ಆ
ಹಾಂ,
ಅಂದ್ರೆ ನಾ ಕೈ ಕೊಡು ಹುಡುಗಿ ಅದೇನ ನಾತೀಗ ನೀ.
ಅಲ್ಲ ನಿಂದಲ್ಲ, ಎಲ್ಲ ಹುಡುಗ ನಾರ್ಮಲಾಗಿ ಹುಡುಗಿಯರ ಹಂಗ ಸುಮ್ಮನೆ
ಎಲ್ಲ ಹುಡುಗಿಯರು ಬೇರೆ, ನಾನ ಬೇರೆ.
ಅಂದ್ರೆ ನೀವು ಹುಡುಗಿ ಅಲ್ಲನ?
ಎಲ್ಲ ಹುಡುಗಿಯರು ಬೇರೆ, ನಾನ ಬೇರೆ ಅಂದೇನಿ.
ಅವರು ಹಿಂಗೆ ಹೇಳ್ತಾರ, ಹೇಳ ಮುಂದೆ ಡೈಲಾಗ್ ಭಾರಿ ನೀಟಾಗಿ ಹೇಳ್ತಾರೆ. ಏನು ನೀನು ಹೀರೋಣಿಯರಿಗೆ ಏನು ಕಮ್ಮಿ ಇಲ್ಲ ಅನ್ಬೇಕು ಹಂಗೆ ಹೇಳ್ತಾರೆ.
ಹ್ಞೂ
ಹಿಂದಡ್ಯಾಕ ನಾವು ಆಟ ಮತ್ತು ಅವರೇ ಮತ್ತೆ ಹಬ್ಬಕ್ಕೊಮ್ಮೆ ಹುಣ್ಣಿಗೊಮ್ಮೆ ಯಾವಾಗಾರ ಹಬ್ಬಕ್ಕೆ ಬರ್ತಾರಲ್ಲ ಅವಾಗ ಭೇಟಿಯಾದಾಗ
ಈಗೇನು ಜಗಳ ಮಾಡಕ ಬಂದೆ ನನ್ನ ಜೊತೆ? ನಾ ಅದಕ್ಕೆ ಕರ್ದಿಲ್ಲ, ನಿನಗೆ ಹೇಳಕ್ಕೆ ಕರ್ದೀನಿ.
ಏನು ಮತ್ತು ನನ್ ಬಿಟ್ಟು ಬೇರೆ ಯಾರನ್ನಾರ ಮದುವೆ ಮಾಡ್ಕೊಂಡಿ ಅಂದ್ರೆ
ಇಲ್ಲ, ಮಾಡ್ಕೊಳಂಗಿಲ್ಲ, ಪ್ರಾಮಿಸ್ಗೂ ಮಾಡ್ಕೊಳಂಗಿಲ್ಲ.
ಮಡ್ಕ್ಯನಂಗಿಲ್ಲ, ಯಾರನ್ನ ಮಡ್ಕ್ಯನಲ್ಲ
ಹ್ಞೂ ಹ್ಞೂ ನಿನ್ನ ಬಿಟ್ಟು ಯಾರಿಗೂ ಮಾಡ್ಕೊಳಂಗಿಲ್ಲ.
ನೋಡ.
ಹ್ಞೂ
ಆಯಿತು, ನನ್ನ ಮಡ್ಕೊಂತಿಲ್ಲ ಸರಿ, ಮನೆಗೆ ಒಮ್ಮೆಗ ಏನು ನಿನ್ನ ಏನಾರ ಕೆಲಸ ಐತೆ?
ಹ್ಞೂ ಹ್ಞೂ ಏನಿಲ್ಲ ನೋಡಿ.
ಮತ್ತು ಇನ್ನೊಂದಿಟ್ಟು ಒಳಗೆ ಹೋಗಿ ಮನಸ್ಸುರಪ್ಪ ಅಂದಕ
ಯಾ.
ನಂದೇ ಕೆಲಸ ಐತಿಲ್ಲ ಅಂದ್ರೆ ಒಳಗೆ ಕರ್ಕೊಂಡು ಹೋಗೋ ನೀನು ನಿನ್ನೇನ. ಸರಿ ಬಾ ನಡಿ. ಈಗ ಏನಾಯ್ತೈತೆ ನೋಡಿ ನಡಿ. ಇಲ್ಲ ನಡಿ.
ಏನ್ರಿ ಬೈ ಹಬ್ಬ?
ಹಬ್ಬ ಸೊಸಿ ಊರಿಗೆ ಹೋಗ್ಯಾಳ, ಮತ್ತೇನೈತೆ ನಾವೇ ಮಾಡ್ಬೇಕಲ್ಲ.
ಹಾ ಅತ್ತ ತಂದೆ ಬಗಣ್ ತೊಳಕ ಮಗ ಅನ್ನ ಮಾಡಕ ಸರಿ ಆಯ್ತು ಮಾಡ್ಕೊಂಡ್ ನೋಡ್ರಿ.
ಆಯ್ತು, ನಮ್ಮ ಬಾಳೆ ಹಂಗೆ ಐತದ. ಇದು ಒಬ್ಬ ಮಗ ಅದ ಸೊಸಿ ಕಳಿಸ್ಬಿಡ್ತಾನ, ಆತ ಊರ್ ಮಂದಿ ಹೇಳಿಡಂಗ ಆತ್ ನಮ್ಮ ಬಾಳೆ. ನಮ್ಗೆ ಏನು ಮಾಡೋಕ್ಕಾಗಿಲ್ಲ, ನಾವೇ ಮಾಡ್ಬೇಕು. ಬರ್ಲಿ ಅಂದ್ರೆ ಅವ ನಿತ್ಯ ಸುಳಮ ಕರ್ಕೊಂಬ ಅಂದ್ರೆ ಕರ್ಕೊಂಡ ಬರೋಲ್ಲ ಅವನು. ನೋಡಮ್ ಸೊಸಿಗಾರ ಕರ್ಕೊಂಬರ್ತಾನೆ, ಯಾವಾಗ ಕರ್ಕೊಂಬರ್ತಾನೆ ನೋಡ್ತೀನಿ ನಾನು. ಒಂದು ಮುಂಜಾನೆ ಹತ್ತು ಗಂಟೆಗೆ ಹೋಗ್ಯಾನ ಈ ಮಗ, ಒಟ್ಟ ಮನೆ ಸರಿಯಾಗಿ ಬರೋವಲ್ಲ. ದೊಡ್ಡ ರಾಜನ ಮಗ ಆಗ್ಯಾನ ನೋಡು ಮಗ. ಹಾ, ಎಲ್ಲ ನಾನೇ ಮಾಡಿಡುವಾಗ ತಂದೆ ಮಾಡಿಟ್ಟಾಗ ಮಗ ಮಗ ಬಂದು ತಿನ್ನಾವ. ಹಾ, ಬಂದಂಗ ಆತ್ ನೋಡಿ ಈಗ.
ಯಾಕಪ್ಪ ಏನೋ ಬಗಣಿ ತೊಳೆದ್ ಮುಗಿದಿಲ್ಲ ನಿಂದ?
ಏ ನಾ ಮುಗಿದಿಲ್ಲ ಬಾ, ಈಗ ಮಾಡಿಡ್ತೀನಿ. ತಿರುವತ್ನಾಗಿ ಮನಗಂಡ ಹೇಳಿ ಗಾಡಿ ಹೊಡೆದ ಕೇಸಿ ಮನಗಂಡ ಮಂಚ ಹಾಕಿನಿ, ಹೋಗಿ ಮಕ್ಕೊಂಬಿಡು ಅಂತ.
ಯಾಕಪ್ಪ ಈ ತರ ಮಾತಾಡಕತ್ತಿ?
ಅಲ್ಲೇ ಕೊಡಿ ನೇತಿ ಊರ್ ಮಂದಿ ಹೇಳಿಡಕತ್ತಾರ, ಹೋಗಿ ಕೇಸಿ ಸೊಸಿ ಕರ್ಕೊಂಬರ್ಬೇಕಿಲ್ಲ.
ನಿನಕಿನ ಅರ್ಜೆಂಟ್ ನನಗೈತಿ ಈ ಸದ್ಯವಲ್ಲ.
ಹೋಗ್ ಮತ್ತೆ ಸದ್ದು ಹೋದ್ರಿ ಅಂತ ಕೇಸಿ ಮತ್ತೆ ನನಗೆ ಹೇಳ್ತೇನೆ ಈಗ. ಹಾ ಹೋಗು.
ಹಾ ಸರಿ, ಈ ಸದ್ಯ ಓದ್ತಾ ಬರ್ಲ, ಕರ್ಕೊಂಬರ್ಲಾ?
ಅಲ್ಲ ಕರ್ಕೊಂಬರಕ್ ಹೋಗ್ತೀವಿ ಹೋಗ್ತಿದ್ವಿ, ಮತ್ತೆ ಅಲ್ಲಿ ಮತ್ತೆ ಇಲ್ಲಿ ಏನೂ ಇಲ್ಲ ಬರೇ ನಮ್ಮ ನಿಮ್ಮಪ್ಪನೇ ಮಾಡಾಕ್ತಾನ ಬಾ ಅಂತ ಕೇಸಿ ಮತ್ತೆ ಅಲ್ಲೇ ಕುಂದು ಹೊಡ್ಕೊಂಡ್ ಕುಂದೆ ಅಲ್ಲಿ ಬೀಗ್ರ ಮನ್ಯಾಗ.
ಇಲ್ಲ, ಹೋಗಿ ಒಂದ್ ತಾಸ್ನೆ ಕರ್ಕೊಂಬಂದ್ಬಿಡ್ತೀನಿ ಹೋಲ.
ಅಲ್ಲಿ ನೋಡು ಮತ್ತೆ ಹೋಗಿ ಕೇಸ್ ಕರ್ಕೊಂಬರೋದಾಗದ ಮಾಡಿ ನೀನು ಎಲ್ಲಾರ ಮತ್ತೆ ಅವ್ರ ಮನ್ಯಾಗ ಅಲ್ಲೇ ಕುಂತಿ ನೋಡು, ಎಂಟು ದಿನ ಅಲ್ಲೇ ಸೇರಿ ಬಿಡ್ತಿ ಮತ್ತೆ.
ಹಾ ಇಲ್ಲ, ಕರ್ಕೊಂಬರ್ತೀನಿ. ಇಲ್ಲ ಇಲ್ಲ, ಒಂದ್ ತಾಸ್ನೆ ಕರ್ಕೊಂಬರ್ತೀನಿ ಹೋತ್ನಾ.
ಹಾ ಹೋಗು.
ಏ ಹಲೋ ಮಲ್ಲು, ಎಲ್ಲದೀಯೋ ನೀನ? ನಾನ್ ನಿನ್ ಜೊತೆ ಮಾತಾಡ್ಬೇಕ. ಈಗ ಮನ್ಯಾಗ ಯಾರಿಲ್ಲ, ಜಲ್ದಿ ಬಾ ನೀನ್. ಅದನ್ನೆಲ್ಲ ಕೆಲ್ಸ ಬಿಡ, ಜಲ್ದಿ ಬಾ. ಹಾ ಹಾ ಟೈಮರ್ ಆತ, ಇನ್ನೂ ಮಟ ಬರ್ಲಿಲ್ಲ ನೀವ. ಇನ್ನೊಂದ್ಸಲ ಫೋನ್ ಹಚ್ತೀನಿ ತಡಿ. ಏ ಎಲ್ಲದೀಯೋ? ಈಗ ಯಾರ ಮನ್ಯಾಗಿಲ್ಲ ಅಂತ ಹೇಳೇನಿಲ್ಲ ನಿನ್ಗ? ಪದೇ ಪದೇ ಹೇಳ್ಕೊಂಡ್ ಕುಂದಿರ್ಬೇಕನ? ಮತ್ ನನ್ ಗಂಡ ಈಗ ಹಬ್ಬಕ್ ಬಿಟ್ಟಾನ, ಮತ್ ಬಿಡ್ತಾನ ಇಲ್ಲ ಯಾರಿಗ್ ಗೊತ್ತ. ಜಲ್ದಿ ಬಾ. ಹಾ
ಈ ಹುಡುಗಿ ಅಲ್ಲೇ ಕುಂತ್ಕೊಂಡು ಗಾಡ್ಯಾಗ ಹೋಗಿ ಹೊರಗ ಹೋಗ್ಬೇಕು ಅಂದ್ರೆ ಕೆಲಸ ಐತೆ ಅಂತಂದ್ರ ಇನ್ನಾದ್ರೂ ಬರೋ ಒಂದು ಲಕ್ಷ್ಮಿ, ಏ ಲಕ್ಷ್ಮಿ ಬಾ ಹೊರಗ ಒಂದ್ ಸ್ವಲ್ಪ ಕೆಲಸ ಐತಿ ಹೋಗಿ ಬರ್ತೀನಿ ಬಾ. ನಾನು ಅಲ್ಲೇ ಅಲ್ಲಿ ಮ್ಯಾಲ ಮೇಲೆ ಬಾ, ಗಡನ ಬಾ.
ನಮ್ಮವ್ವ ಅದ್ರ ಹಾ ಬಂದೆ ಬೇ. ಹಾ ನಮ್ಮವ್ವ ಅದ್ರಾತ ನೋಡಲ್ಲೇ. ಹಾ ನೀ ಹೇಳಿ ಬಾ, ನಮ್ಮ ಅವ್ಗ ಎಲ್ಲರ ಕಳಿಸ್ತೇನಂತ ನಾ. ಏನ ಇಡ್ಲಿ? ಏನಾಗ್ತೇ ಕರೆಯತ್ತೆ ಅಷ್ಟೇ,
ಬಾ ನಾ ಯಾವ ಹೊರಗೆ ಹೋಗ್ತೀನಿ ಒಂದ್ ಕೆಲಸ ಐತೆ ಬಾ, ಗಡನ್ ಬಾ. ಹೇಳ್ದ
ಮಾತಾಡಕ್ಕೂ ಕೊಡಂಗಿಲ್ಲ ಅಂತೀಯಲ್ಲ.
ಏನವ ಮ್ಯಾಲಕ್ಕೆ ಹೋಗಿದ್ದೇವ ಅಂತಾರ ಗಡನ ಬರಬೇಕಲ್ಲ ಕೆಲಸ ಐತೆ ಹೋಗಿ ಬರ್ಬೇಕಾಗ.
ಬರಾತೇನ್ ತಡಿ, ಸಮಾಧಾನ ಇಟ್ಕೋ.
ಏನ್ ನಿನ್ ಕಿರಿಕಿರಿ?
ಏನೋ ಮ್ಯಾಲ ಮ್ಯಾಗ ಹೋಗಿ ಅರ್ಧ ತಾಸು ಆತ ಆತಾಗ ಹೋಗಿದೆ, ಏನು ಮಾಡ್ತಿದ್ ಮ್ಯಾಲ ಮೇಲೆ?
ಅಯ್ಯ, ನಿನ್ ಮುದ್ದಿನ ಅಳಿಯ ಅಂದ್ರ ನನ್ ಗಂಡನ್ ಜೊತೆ ಮಾತಾಡತ್ತಿದ್ದೆ.
ಗಂಡನ ಜೊತೆ ಮಾತಾಡಿದೆ?
ಹಾ
ಹಾಂ, ಮಾತಾಡಿದ್ರೆ ಅಂತ ಮನೆಗೆ ಏನಾರು ಮಾಡವ, ಆಚೆ ಮನೆಗೆ ಹೋಗಿ ಬರ್ತೀನಿ, ಕೆಲಸ ಐತೆ ಒಂದಲ್ಲ.
ಹಾ, ಹೋಗ್ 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 ಬಾ ಜಲ್ದಿನೇ.
ಮಾಡು ಏನಾರ.
ಹಾ, ಕೆಲ್ಸ ಮಾಡ್ಬೇಕಂತ ಕೆಲ್ಸ ಬೆಳಗಿಂದ ಏನ್ ಮಾಡಿದ್ಯಾನ? ಒಬ್ಬ ಜಲ್ದಿ ಬಾ ಅಂದ್ರ ಬರೋದೇ ಇಲ್ಲ ಅಂತ. ಏ ಹಲೋ ಮಲ್ಲು, ಹಾ ನಮ್ಮ ಅವ್ವ ಕಳ್ಸ, ನೀ ಸೀದಾ ಮನೆಗೆ ಬಾ ಏನ? ಹಾ ಹಾಗೆ ಜಲ್ದಿ ಬಾ. ಹಾ ಮುಗಿಸ್ಕೊಂಡ್ ಬಾ ನೀ, ಇರ್ತೇ ನೋಡ್. ಎಲ್ಲದೀಯೋ?
ಏ ಬಂದೀನಿ ಇಲ್ಲೇ ನಿಮ್ಮ ಮನೆ ಅಂತೇಳಿ ಹೊರಗದೀನಿ. ನಿಮ್ಮ ಮನೆಗೆ ಇಲ್ಲ?
ಹಾ ಮನ್ಯಾಗ ಇದ್ದೀನಿ.
ನಿಮ್ಮ ಮನೆಗೆ ಯಾರು ಇಲ್ಲಲ್ಲ?
ಯಾರು ಇಲ್ಲೋ?
ಬಾ ಹೊರ ಬಾ, ನಿಮ್ಮ ಗೇಟಿನ ತಲೆ ಬಾ ಅಂದ್ರೆ ಒಳಗೆ ಬರ್ತ ಮನೆಗೆ, ಎಲ್ಲ ಬರಲ್ಲ ನೋಡಿ ಮತ್ತೆ.
ಸರಿ ಬಂದೆ. ಎಲ್ಲದೀನಿ?
ಬಾ ಈ ಕಡೆ, ನಿಮ್ಮ ಮನೆ ಹೊರಗದಿ ನೋಡಿ.
ಯಾವ ಕಡೆ?
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಳ ಈ ಕಡೆ.
ಹಾ ಬಾ ಬಾ ಜಲ್ದಿ ಬಾ.
ಹಾಂ ಬನ್ನಿ, ಯಾರು ಇಲ್ಲಲ್ಲ?
ಯಾರಿಲ್ಲ, ಜಲ್ದಿ ಬಾ. ಏನ್ ನೋಡ್ತಿ, ಬಾ ಜಲ್ದಿ, ಯಾರು ಇಲ್ಲ.
ಗೇಟ್ ಮುಚ್ಚಲಿ, ಗೇಟ್ ಹಾಕಿ ಅದ್ರ ಸೌಂಡಿಗೆ ಬರಲ್ಲ. ಎದುರು ಬಾ, ಅಷ್ಟ ಬಾ.
ಅಲ್ಲ, ನಾ ಬಂದ್ ಒಂದ್ ವಾರ ಆತ, ನಿನಗೇನ್ ನನ್ ನೆನಪು ಗಿನಪು ಆಗ್ತೈತಿಲ್ಲ? ಫೋನ್ ಅದು ಹಚ್ಬೇಕನ್ನೋದು ಅರು ಅರ ಬರೋದಿಲ್ಲ ನಿನಗ?
ಫೋನ್ ಹಚ್ಚದಲ್ಲ, ನೀ ಫೋನ್ ಹಚ್ಚಿರ ಹಬ್ಬಕ್ಕೆ ಬರಲ್ಲ ಅಂತ ಇದ್ದಿಲ್ಲ, ನೀವು ಹಬ್ಬಕ್ಕೆ ಬಂದಿದ್ದು ನನಗೆ ಹಂಗೆ ಕನಸು ಕಂಡಿರ್ತಾನ?
ನಮ್ಮ ಅವ್ವ ಫೋನ್ ಹಚ್ಚಿದ್ಲ, ಬರಂಗಿಲ್ಲ ಅಂತ ಹೇಳದಾಕಿ ನಿನ್ ಸಂಬಂಧ ಬಂದೇನ.
ಅಲ್ಲ ನೀವು ಮತ್ತೆ ನಾನು ನೋಡಿ ನಿನ್ನ ದಾರಿಯೆಲ್ಲ ಕೈ ಕೆತ್ತ ಕೂತೀನಿ, ನೀ ಬಂದಿದ್ದು ಗೊತ್ತಿತ್ತಂದ್ರ ನೀ ಬಂದ್ ಬಂದು ಎಷ್ಟು ದಿನ ಆತ?
ನನ್ ಬಗ್ಗೆ ಏನ್ ಕಾಳಜಿನ ಇಲ್ಲ ನಿನಗ, ಅದಕ್ಕ ಹಿಂಗ್ ಮಾಡ್ತೀನಿ. ಸಗಿ ಮುಟ್ಬೇಡ.
ಅಲ್ಲ ಮುಟ್ಟಬೇಡ ಅಂತ ಹೇಳಕ್ ಅಲ್ಲಿ ಸಿಡಿ ಕರ್ಸಿಂದಿ ಮನೆ ನಮ್ಮ ಹೋಗಿಲ್ಲ ಬಾ ಅಂತ ಹೇಳಕ್.
ಕರ್ಸ್ಕೊಂಡಿದ್ಕ ಚಲೋ ಮರ್ಯಾದೆ ಕೊಡತ್ತಲ್ಲ.
ಈಗ ನೋಡ, ನೀನು ಹಂಗತೆ ಮಾಡಕ್ ಹೋಗ್ಬೇಡ. ನೀನು ಬಂದಿದ್ದು ನನಗೆ ಗೊತ್ತಿಲ್ಲ ಅಂತ ಏನಿಲ್ಲ.
ಯಾರ್ದ್ರ ಕಡೆ ಕೇಳ್ಬೇಕಿಲ್ಲ?
ಈಗ
ಊರೊಳಗ ಅಷ್ಟ್ ಜನ ಪರಿಚಯ ಅದಾರ ಇಲ್ಲ ನಿನಗ?
ಅದರ ಅವೆಲ್ಲ ಕಬ್ಬು ಕಡಿಯಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ರ, ಎಲ್ಲಾದ್ರೂ ಬಂದೈತೆ ಹೇಳ್ತಿದ್ರು ನಿಮ್ಮ ಹುಡುಗಿ ಬಂದವ ಹೊಡ್ಲಿ ಅಂತ. ಯಾರು ಇಲ್ಲ, ಅವರೆಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ರ.
ಗೊತ್ತೈತ್ ತಗೋ, ಎಷ್ಟ್ ಮಂದಿ ಕೆಲ್ಸ ಹೋಗ್ತಾರ, ಎಷ್ಟ್ ಮಂದಿ ಕೆಲ್ಸಕ್ ಹೋಗೋದಿಲ್ಲ ಊರ್ನ್ಯಾಗ.
ಈಗ ನಿನ್ನ ಸುಳ್ಳು ಹೇಳಾಗತ್ತೆ. ಈಗೇನು ಹಿಂಗೆ ಟೈಮ್ ವೇಸ್ಟ್ ಮಾಡಕ್ಕೆ ಏನು ಮಾಡಕ್ಕೆ ಹೇಳಿ? ನಿಮ್ಮ ಅವ್ವ ಹೋದ ಇದು ನಿಮ್ಮ ಅವ್ವ
ಕೆಲ್ಸ ಆಯ್ತಂತ ಹೋಗಾಳ.
ಈಗ ಬಂದಂದ್ರ ನಿನ ನಿನಗೇನಾಗಲ್ಲ, ನನಗೆ ಕಾಲ್ ಮಾಡಿ ತಗೊಂತಾರ, ಮತ್ತೆ ಊರಾಗ ಮರದಿರ್ಲಾರ್ದಂಗೆ ಆಗ್ತ ನನಗೆ. ಅಲ್ಲ ಇನ್ನೇನು ಇಷ್ಟ ಕುಂದ್ರಕ್ಕೆ ಮತ್ತೆ ಮುಂದಿನ ಏನಾರ ನೋಡಕ್ಕೆ ಈಗ.
ಮುಂದೇನ
ಏನು ಅರ್ಥ ಆಗಲ್ಲ, ಮತ್ತೆ ಬಾಯ್ತಾರ ಹೇಳ್ಬೇಕ ನಿನ್ಗೆ. ಜಲ್ದಿ ಹೋಗು.
ತಡಿ ಕುಂದ್ರ.
ಕರ್ಸಂದ್ರ ಕರ್ಸಂದಿರ್ತಾವ ಮತ್ತೆ ಲಾಕ್ ಹಾಕ ನಿಮ್ಮ ಅವ್ವ ಬಂದು ಹಂಗ ತೆಗ್ದವ ಮತ್ತೆ. ಹ್ಮ್ ಮತ್ತೆ ಇನ್ನೇನು ಕುಂದಿರ್ತಿಲ್ಲ, ಟೈಮ್ ಆಗ್ತಾನಿಲ್ಲ. ನಿಮ್ಮ ಅವ್ವ ಬಂದಾರ ಮತ್ತೆ ಇಬ್ಬರಿಗೆ ಕೆರ ತೊಗೊಂತ ತಗಲೇ ಹೇಳಿಲ್ಲ ನಾನು.
ಮತ್ತೇನ್ ಮಾಡ್ಬೇಕೀಗ?
ಮತ್ತೆ ಮನೆ ಕರ್ಸಂತೆ ಬಾ ಜಲ್ದಿ ಬಾ. ಯಾರು ಬೆಡ್ಶೀಟ್ ನಿಮ್ದೇ ಏನು?
ಇಲ್ಲ, ನಮ್ಮ ಅಪ್ಪಂದ.
ನಿಮ್ಮ ಅಪ್ಪನ ಬೆಡ್ಶೀಟ್ ಮುಗಿದೋತು. ಏನು ಹಂಗ ಹೊಸದೈತಲ್ಲ ಒಟ್ಟ ಅರ್ಧ ಇಲ್ಲ ನಿಮ್ಮ ಅಪ್ಪ ಬೆಡ್ಶೀಟ್. ಬಾಯ್ ನನ್ನ ಕೈಯಾಗ ಅರಿತೈತಿ ನೋಡ.
ಅವನವನ್ ಗೇಟ್ ಮುಚ್ಚಿ ಎಲ್ಲಿಗೆ ಹೋಗ್ಯಾರ ಇವ್ರು? ಅವನವನ್ ಅಪರೂಪಗ ಅತ್ತೆ ಮನೆಗೆ ಅಳಿಯ ಬಂದ್ರ ಬಾಕ್ಲಾಕಂದ ಎಲ್ಲಿ ಹೊರಗೆ ಹೋಗಿದ್ದಂಗ ಅದಾರ ಇವ್ರು. ಯಾಕ ಚಿಲ್ಕಾರ ತೆಗ್ದಿದ್ದಂಗ ಐತಳಿ. ಈ ಕವರ ಒಳಗಿಟ್ಟು ಬರಮ್. ನಿಮ್ಮವನು ಒಳಗ್ ಲಾಕಿದ್ದಂಗ ಐತಿ ಏನಿದು?
ನೀವು ಬಂದಂದೆ
ಹ್ಮ್ ನೀವು ಸುಮ್ನೆ ನಾ ಹೇಳೋದಕ್ಕೆಲ್ಲ ಹ್ಞೂ ಅನ್ರಿ, ಬಜಾವಕ್ಕಿರಿ. ಬಂದೆ ಬಂದೆ. ಯಾರ ರೀ ನೀವ?
ಹ್ಮ್
ಯಾಕಯ್ಯಪ್ಪ ಬಂದು ಹಂಗ ಹೊಂಟಾರ? ಏ ಸ್ವಚ್ಛಿಂದ ಅಲ್ಲ ಮಾತಾಡ್ತಾರೆ ಹಂಗ ಹೋಗತ್ತೆ ಇದೆ ಅಂತದವು. ಆ ಯಾಕೆ ಬಂದ ಯಾಕಲ್ಲ ಯಾವ ಬಂದೆ ಕೊಳದಾರ ಈಗ ಬಂದೇನೋ ಮಾಡ್ತಾತ
ಬಾ ಆಯ್ತು ಬಾ, ಈಗ ಅವ್ ಬಾಳ ತಾತ್ ಬಾ ಬಂದ್.
ಬಾತಾತ. ಹಾಂ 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 ಬಾ ಹಂಗಾರೆ ಈ ಕಡೆ ಬಾ, ಕುಂದ್ರು ಬಾ.
ಹ್ಮ್ ಬಾಳ ತಾತ್ ಬಾ.
ಯಪ್ಪ
ಕುಂದ್ರಕ್ ಏನೈತ್ ತಗ ಐತಿ ಮತ್ತ.
ಯಾಕ ಲಕ್ಷ್ಮಿ ನಿನ್ನ ಗಂಡ ಬಂದು ಹಂಗ ಅಂದಾಗ ಯಾಕಪ್ಪ ಬಂದು ಹಂಗ ಓದ್ತಿದ್ದೇನೆ ಅಂತಂದ್ರೆ ಏನು ವಾದಾಡ್ರೆ ಮಾಡಿದ್ರೆ ಇಲ್ಲ? ಮತ್ತೆ ಯಾಕೆ ಹೊಂಟಪ್ಪ ಅಂತಂದ್ರ ಯಾಕಿಲ್ಲ ಅಂತಂತ ಹಂಗ ಹೋಗ್ತಾರ ಹೊರ್ಯಾಕ.
ನನಗ್ ಗೊತ್ತಿಲ್ ಬೇ.
ಏ ಮತ್ತೆ ಏನಾರ ಅಂದೇನ?
ಆಕಿನ್ ಕೇಳಿದ್ರೆ ಆಕಿ ಏನ್ ಹೇಳ್ತಾ, ಬಾ ಐತಿ ಹೊರ ಬಾ, ನಾ ಹೇಳ್ತನ.
ಯಾಕಯ್ಯಪ್ಪ ಏನಂದ್ಲ
ನೀವು ಒಬ್ಬಾಕಿ ಬಂದಿಲ್ಲ, ಆಕಿನ ಕಡೆ ಹೊರಗ.
ಲಕ್ಷ್ಮಿ ಹೊರ ಬಾ ಬಾ ಬೇ.
ನಾನೇನ್ ನೋಡ್ತಿಲ್ಲ ಕಿಸ್ಬಾಯಿ, ಏನ್ ನಡೀತಿ ಹೇಳ.
ಏನಂದಲ್ಲ?
ನಾ ಏನು ಮಾಡಿಲ್ಲವ್ವ.
ಏನು ಮಾಡಿಲ್ಲ ಅಂತ ಚಂಡಿಗೆ ಹೊಡ್ಸಾ ಹಿಡಿತ್ ನೋಡ.
ಅಯ್ಯಯ್ಯಪ್ಪ, ನೀ ಎಷ್ಟು ಖಬರ್ ಮಾಡ್ತಿದ್ದೆ ಅಪ್ಪ?
ಡಬರ್ ಮಾಡೋದಲ್ಲ, ಆಕಿ ಮಾಡಿರೋದ್ ನೋಡ್ರಿ ನೀನ ಓದಿದ್ದೆ ಆಕಿನ.
ಏನ್ ಮಾಡ್ಯಾಳ?
ಏನ್ ಮಾಡಿ ಆಕಿನೇ ಕೇಳ.
ಏನ್ ಮಾಡ್ಯಾಳ?
ಏನು ಮಾಡಿಲ್ಲ ನಾ.
ನೀ ಏನು ಮಾಡಿಲ್ಲ
ಅಯ್ಯಯ್ಯೋ, ಏನವ ಗಾ ಗಂಡ ಬಲ ಏಟ್ ಬಲ, ನಾನಾರು ಏನ್ ಮಾಡಂಗಪ್ಪ? ಆ ಏನು ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಆಕೆ ಅಂತ ನೀನೇನಂತ ಆಕಿನ ಕೇಳಕ್ ನೀನಂತ ನಾನೇ ಮಾಡ್ಬೇಕು.
ಕೇಳಾಕಿ ಏನ್ ಮಾಡಿ ಹೇಳ ಸೀದಾ ನಿಮ್ಮೋಗ ಕೇಳಾಕಿ ನಿನ್ ಮಗಳು ಇಲ್ಲ ಆಕಿ.
ಇಬ್ಬರು ಮಾಡ್ಬೇಕು, ನಾನೇ ಮಾಡ್ಲಪ್ಪ.
ಈಗ ಹೇಳ್ತೇವೆ ಹೋಗಿಲ್ಲ ನೋಡೈತಿ, ನನಗಿಂತದೆಲ್ಲ ಸರಿ ಬರಲ್ಲ. ಇನ್ಮೇಲೆ ಈಕಿ ನಮ್ಮ ಮನೆಗೆ ಕಳ್ಸಕ್ ಹೋಗ್ಬೇಡ್ರಿ, ನನ್ನ ಫೋನ್ ಹಚ್ಚಕ್ ಹೋಗ್ಬೇಡ್ರಿ, ಇಲ್ಲೇ ಒಯ್ಕೆದ್ದು ಅಲ್ಲಿಗೆ.
ಲಕ್ಷ್ಮಿ, ಯಾಕ ನಿನ್ ಗಂಡ ಸಿಟಿಗಾರ ಅನ್ನಲ್ಲ ಯಾವ?
ನಂಗ್ ಗೊತ್ತಿಲ್ಲ ಬೇ.
ಏನ್ ಗೊತ್ತಿಲ್ಲವ? ಆ ಎದಕ್ಕೆ ಹೋಗತ್ತ?
ನನಗ್ ಗೊತ್ತಿಲ್ಲ.
ಅಯ್ಯಯ್ಯವ, ನೀನು ನೀನು ಬಿಟ್ಟದಂಗಿಲ್ಲ ಮಗು ಶಾಲೆ. ಅವ ಬ ನಾನು ಬಂದ ಆತ ಇಲ್ಲಿದ್ದ ಗೇಟ್ನಾಗಿಲ್ಲಿದ್ದ ಹೊರವಾದ ಮಾತಾಡ್ಸಿ ಹಂಗವಾದ, ನೀನು ಬಿಟ್ಟಿದ್ದಂಗಿಲ್ಲ ಮಗು ಶಾಲೆ. ಆ ಗಂಡನ ಮನೆಗೆ ಹೋದ್ರ ಅದ ಚಾಳೆ ಅಂತಂದ್ರೆ ಹಂಗವ. ಅದಕ್ಕ ಇಬ್ಬರು ಕುಂತದ್ ನೋಡ್ಯ ನಾನು, ಅದಕ್ಕೆ ಒಯ್ಯಾನವ.
ಇಲ್ಲ ಬೇ.
ಆ ಮತ್ತೆ ಅತ್ತ ಹಂಗ ಯಾಕೆ ಅದ? ಆ ಇಬ್ಬರು ಕುಂತದ್ದು ನೋಡಿ ಕೇಸಿ ಅದಕ್ಕೆ ನಿನ್ನ ಮಗಳು ನಿನ್ನ ಮನ್ಯಾಗಿರ್ಲಿ ಅಂತ ಕೇಸಿ ಚಿಟಿಗೇರಿ ವಾದ. ಏನವ ನೀನು ದಗದ ಮಾಡೋದು? ಅಜ್ಞಾನಿ ಹಳ ಅಜ್ಞಾನಿ. ಏನ ಒಳ್ಳೆ ಮಾನ ಹಳೆ ಗೊತ್ತಂತ ಕೇಸಿ ಯಾರ್ದಾರ ಮರದಿ ಮಾನ ಕಾಲಿಟ್ಟಿಗೆ ಕೋಡಿ ಹಳೆ ಕೋಡಿ ಗಂಡನ ಮಣ್ಕೊಂಡ್ ಯಾರ ಬಿಡ್ಬೇಕಿಲ್ಲ. ಆ ಚಟಿ ಹಳೆ ಅಜ್ಞಾನಿ ನೀನಂತ ಅಜ್ಞಾನಿ ಮೂಲ ನೀನ ಸನ್ಯಾಸಿ ಹೋಗತ್ತಾಗ ಯಾರ್ದಾರ ಮರದ ಕಾಲ್ದಿಟ್ಟಿದೆ ಎಷ್ಟು ಹಂಗ ಮಳೆ ಹತ್ತಂಗ ಯಾರ್ದಾರ ಮಾನ ಮರದಿ ಕಾಲಿಟ್ಟಿ ನೋನು ಒಬ್ರು ಕಾಬ್ರು ಇಲ್ಲ ನಿನಗ. ತಂದೆ ತಾಯಿ ಎಣ್ಣೆ ಕುಡ್ ಸಾಯ್ಬೇಕು ನಿನ್ನ ಕಾಲಾಗ. ಯಾ ಏನು ಮಂದಿ ಏನಂತಾರ ಊರಾಗ? ಆ ಅಯ್ಯಯ್ಯ ನೋಡಕ್ ಹೋಗಿ ಗಂಡ ಬಿಟ್ಟೋಗ್ಯಾನಂತ ಆ ತಂದೆ ತಾಯಿ ಏನ್ ಮಾಡ್ಬೇಕಂತ ಅನ್ನಗಲ್ಲ. ನಡಿ ಮನ್ಯಾಗಿರ್ಬೇಡ, ನಡಿ ನಮ್ಮ ಮನ್ಯಾಗಿರ್ಬೇಡ, ನಡಿ ಮನೆ ಬಿಟ್ಟು ಮನೆ ಬಿಟ್ಟು ಮಾನ ಮರದೆಲ್ಲ ತೆಗೆದೋಗ ಇನ್ನೊಂದು ಅಜ್ಞಾನಿ ನಡಿಯತ್ತಾಗ.
ಹಂಗನ್ ಬೇಡ ಬೇ, ಪ್ಲೀಸ್.
ನಿನ್ನಂತ ಮಕ್ಳಿದ್ರ ಆತು ನಡಿಯತ್ತ. ನಮ್ಮ ಮನ್ಯಾಗ ಇರ್ಬೇಡ, ಮನೆ ಬಿಟ್ಟು ನಡಿಯತ್ತಾಗ.
ಯಾರ ಮನೆಗೆ ಹೋಗ್ಲಿ ಬೇಡ?
ಯಾರ ಮನ್ಯಾಗ ಯಾರು ಕೊಡ್ತಾರೆ ಸುಡುಗಾಡಿ ಹೋಗು ಹೋಗು, ನಮ್ಮ ಮನ್ಯಾಗ ಇರ್ಬೇಡ, ನಡಿ ನಡಿಯತ್ತಾಗ.